ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಾಕ್ತೀನಿ, ಡೈಲಿ ಸ್ಟಡಿ ವ್ಲಾಗ್ಸ್ಗಳನ್ನು ಇಲ್ಲಿವರೆಗೂ ಕೂಡ. ಇವತ್ತು ಡೇ 4 study vlog ಇದ್ದು. TET ಇನ್ನೇನು ಕೇವಲ 40ರಿಂದ 42 ದಿವಸ ಅಷ್ಟೇ ಉಳ್ದಾವು. ಹಾರ್ಡ್ Study ಮಾಡಲೇಬೇಕು ನಾವು. ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು, ಈಗೇನು ರಿವಿಷನ್ ಮಾಡ್ತೀರಿ, ಆರಾಮಾಗಿ 3 ತಿಂಗಳ ಹಿಂದೆಯಿಂದ ನೀವು 5 ಗಂಟೆ ಮಾಡಿದರೆ ಸಾಕಾಗ್ತಿತ್ತು ಅಂಥೇಳಿ ಈ ರೀತಿ ಡಿಮೋಟಿವೇಟ್ ಮಾಡುವಂತಹ ಕಮೆಂಟ್ಸ್ಗಳನ್ನು ಹಾಕ್ತಿರ್ತಾರೆ. ಬಟ್ ಇದು ಎಷ್ಟೇ ನಾವು ಓದಿದ್ವಿ ಅಂತಂದ್ರೂ ಕೊನೆ ಒಂದು ತಿಂಗಳು ಅಥವಾ ಈಗ ಅಪ್ಲಿಕೇಶನ್ ಬಿಟ್ಟಾದಮೇಲೆ ಏನು ಓದ್ತೀವಲ್ಲ ಅದು ಸ್ವಲ್ಪ ರಿವಿಷನ್ನೇ ಆಗಿರ್ತೈತಿ. ನಾನೇನು ಮೊದಲು ಓದಿಲ್ಲ ಅಂತಲ್ಲ, ಈಗೇನು ಓದಾಕ್ತೀನಿ ಎಲ್ಲನೂ ಕೂಡ ರಿವಿಷನ್ದೇ ನಂದು. ಆಲ್ರೆಡಿ TET first ಮತ್ತು ಸೆಕೆಂಡ್ ಪೇಪರ್ 1 ಪೇಪರ್ 2 ಎರಡೂ ಪಾಸಾಗಿರೋದ್ರಿಂದ ನನಗೀಗ ಬರೆಯೋ ಅವಶ್ಯಕತೆ ಇರಲಿಲ್ಲ. ಬಟ್ ಆ ಸ್ಕೋರಿಂಗೋಸ್ಕರ ನಾನು ಓದ್ತಾ ಇರೋದು. ಮತ್ತು ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು, ಎಲ್ಲ ಮೊಬೈಲ್ನಲ್ಲೇ ಓದ್ತಿರಲ್ಲ, ಬುಕ್ಸ್ಗಳನ್ನು ಓದ್ರಿ ಅಂಥೇಳಿ. ಸಾರಿ, ನನ್ನ ಹತ್ರ ಬುಕ್ಸ್ಗಳಿಲ್ಲ. ವಾಮದೇವಪ್ಪನ ಬುಕ್ಕ ಬಿಟ್ರೆ, ವಾಮದೇವಪ್ಪ ಅವ್ರದ್ದು ಸೈಕಾಲಜಿ ಬುಕ್ಕ ಬಿಟ್ರೆ ಬೇರೆ ಯಾವ ಬುಕ್ಸ್ಗಳು ಇಲ್ಲ. ಕೆಲವೊಂದಿಷ್ಟು ಜನಕ್ಕೆ ರಿಕ್ವೆಸ್ಟ್ ಮಾಡಿಕೊಂಡು, ಸ್ಕೂಲ್ಗಳಲ್ಲಿ ಟೀಚರ್ಸ್ ಇರೋರಿಗೆ ರಿಕ್ವೆಸ್ಟ್ ಮಾಡಿಕೊಂಡೆ. ಬಟ್ ಅಲ್ಲಿ ಎಕ್ಸ್ಟ್ರಾ ಬುಕ್ಸ್ಗಳು ಇಲ್ಲದೆ ಇರೋ ಕಾರಣ ನಾನು ಮೊಬೈಲ್ನಲ್ಲೇ Study ಮಾಡಬೇಕಾಗೈತಿ. ಮತ್ತು ನಮ್ಮ ಮಕ್ಕಳದೆಲ್ಲ ಅದಾವು ಇಂಗ್ಲೀಷ್ ಮೀಡಿಯಮ್ನಾಗ ಅದಾವು, ಅದನ್ನು ನಾನು Study ಮಾಡ್ಬೋದು. ನಿಮಗೆ ತೋರಿಸ್ಬೇಕಾದ್ರೆ ನಾನು ಕನ್ನಡ ಮೀಡಿಯಮ್ ತೋರಿಸಿ, ನಾನು ಇಂಗ್ಲೀಷ್ ಮೀಡಿಯಮ್ ಓದೋದು ಅಷ್ಟೊಂದು ಇದು ಅಲ್ಲ. ಆದ್ರೂ ಕೂಡ ಇನ್ಮೇಲಿಂದ ಮ್ಯಾಥ್ಸ್ ನಾನು ಇಂಗ್ಲೀಷ್ ಮೀಡಿಯಮ್ದೇ ಓದಬೇಕಾಗೈತಿ. ಯಾಕಂತಂದ್ರೆ ಕೆಲವೊಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ನಾವು ಸ್ಲೋ ಆಗಿ ಬಿಡಿಸ್ತಿರ್ತೀವಿ. ಎಲ್ಲನೂ ಮೊಬೈಲ್ನಲ್ಲೇ ನೋಡಿ ನೋಡಿ ಓದಿ ನನಗೆ ಬಿಡ್ಸೋಕೆ ಆಕತ್ತಿಲ್ಲ. ಮತ್ತು ಅದ್ರ ಮೇಲೆ ವಿಡಿಯೋಸ್ಗಳು ಕೂಡ ತುಂಬಾ ಕಡಿಮೆ ಅದಾವೆ. ಸ್ಟಾರ್ಟ್ ಏನೋ ಮಾಡಿದೆ 6th ಕ್ಲಾಸಿಂದು, ಬಟ್ ಅದ್ರ ಮೇಲೆ ಹೆಚ್ಚಿಗೆ ವಿಡಿಯೋಸ್ಗಳಿಲ್ಲ. ನನಗನ್ಸೋ ಮಟ್ಟಿಗೆ ಎಲ್ಲನೂ ಕೂಡ ಆನ್ಲೈನ್ ಕ್ಲಾಸ್ ಜಾಯಿನ್ ಆಗಬೇಕಾಗ್ತೈತಿ ಅಂತ ನನ್ನ ಭಾವನೆ. ಯಾರಿಗೆ ಸ್ವಲ್ಪ ಗಣಿತ ಪೂವರ್ ಐತೆ ನಿಮ್ಮದು, ಈ TETಗಾಗಿ ಸ್ವಲ್ಪ ಆನ್ಲೈನ್ ಕ್ಲಾಸ್ಗಳನ್ನು ಜಾಯಿನ್ ಮಾಡ್ಕೊಂಡ್ರೆ ಒಳ್ಳೆಯದು ಅಂತ ನನಗನ್ನಿಸ್ತೈತಿ. ಯಾಕಂದ್ರೆ ಅದ್ರ ಮೇಲೆ ಪ್ರಾಬ್ಲಮ್ಸ್ಗಳು ಸಾಲ್ವ್ ಮಾಡಿರೋದು ವಿಡಿಯೋಸ್ಗಳು ತುಂಬಾ ಕಡಿಮೆ ಅದಾವು. 6th class 7th class class wise maths ಬಿಡಿಸಿಲ್ಲ ಯಾರು. ಮತ್ತು ಇಷ್ಟು ಕಡಿಮೆ ಅವಧಿಯಲ್ಲಿ ಯಾರು ಕೂಡ ವಿಡಿಯೋಸ್ಗಳನ್ನು ಮಾಡಿ ಹಾಕೋದಿಲ್ಲ ಅಂತ ನನ್ನ ಭಾವನೆ. ಯಾಕಂದ್ರೆ ಆಲ್ರೆಡಿ ಈಗ ಒಂದು ವಾರ ಹೋಯ್ತೀಗ ನೋಟಿಫಿಕೇಷನ್ ಆದಮೇಲೆ ಒಂದು ವಾರ, ನೋಟಿಫಿಕೇಷನ್ ಆಗ್ತದಂತ ಅಂದಾದ್ಮೇಲೆ ಒಂದು ವಾರ ಆಯಿತು.
ಈಗ ಬಹಳ ಕಡಿಮೆ ದಿವಸಗಳಿರೋದ್ರಿಂದ ಯಾವುದಾದ್ರೂ ಒಂದು ಮ್ಯಾಥ್ಸ್ ಅಷ್ಟೇ ನೀವು ಆನ್ಲೈನ್ ಕ್ಲಾಸ್ ಜಾಯಿನ್ ಆಗೋದು ಒಳ್ಳೆಯದು. ಯಾವುದಾದ್ರೂ ಕ್ಲಾಸ್ ಇದ್ದರೆ ನಾನು ಖಂಡಿತವಾಗಲೂ ಕೂಡ ವಾಟ್ಸಪ್ ನಂಬರ್ ಅಥವಾ ಏನಾದರೂ ಅದ್ರದ್ದು ವೆಬ್ಸೈಟ್ ಇತ್ತಂದರೂ ಕೂಡ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡ್ತಿರ್ತೀನಿ. ಮತ್ತು ನಾನು ನೋಡುವಂತಹ ಮ್ಯಾಥ್ಸ್ ಕ್ಲಾಸ್ಗಳು ಯಾವ ರೀತಿಯಾಗಿದಾವೆ, ರ್ಯಾಂಡಮ್ ಕ್ವಶನ್ ಪೇಪರ್ಸ್ಗಳನ್ನು ಬಿಡಿಸ್ತಿರ್ತಾರೆ, ಕ್ವಿಕ್ಕಾಗಿ ಯಾವ ರೀತಿಯಾಗಿ ನಾವು ಬಿಡಿಸ್ಬೋದು ಅಂತ ಟ್ರಿಕ್ಸ್ಗಳನ್ನು ನೋಡ್ತಿರ್ತೀನಿ. ಬಟ್ ಇದು ಸ್ವಲ್ಪ 6th 7th ಕ್ಲಾಸಿನ ಸ್ವಲ್ಪ ಯಾಕೋ ಹೊಸ ಟೈಪ್ ಅದಾವು, ಅದನ್ನು ಕೂಡ ನಾವು ಮಾಡಲೇಬೇಕು. ಜೊತೆ ಜೊತೆಗೆ ನಾನು ಹೆಚ್ಚು ಮ್ಯಾಥ್ಸ್ ಪ್ರಾಬ್ಲಮ್ಸ್ ಬಿಡಿಸೋದು ಅಂತಂದ್ರೆ ಕ್ವಶನ್ ಪೇಪರ್ಸ್ಗಳನ್ನೇ ಸಾಲ್ವ್ ಮಾಡ್ತಿರ್ತೀನಿ. ಮತ್ತು ಇವತ್ತು ನಾನು ಫಸ್ಟಿಗೆ ಎದ್ದ ತಕ್ಷಣ ಫ್ರೆಶ್ ಆದಮೇಲೆ ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಈಗ ನಾನು 7 ಗಂಟೆ ಆಗೈತಿ. ಮನೆ ಕೆಲಸ ಅಂದರೆ ಕಸ ಗಿಸ ಹುಡುಕ್ಕೊಂಡು ಸ್ವಲ್ಪ ನಾನು ಕೂಡ ಫ್ರೆಶ್ ಆಗಿ ಈಗ ಸೈಕಾಲಜಿ ತೊಗೊಂಡಿನಿ. ಯಾವಾಗಲೂ ನಿಮಗೆ ಗೊತ್ತಿರುವಂಗೆ ಫಸ್ಟಿಗೆ ಎದ್ದ ತಕ್ಷಣ ಮೊದಲಿಗೆ ಸೈಕಾಲಜಿ ಮುಗಿಸ್ಕೊಂಬಿಡ್ತೀನಿ. ಜಲ್ದಿ ಎದ್ದಿದ್ನೇ ಜಲ್ದಿ ಕೆಲಸ ಆಯಿತು ಅಂತಂದ್ರೆ 1 ಅವರ್ ಮನೆ ಕೆಲಸ ಮಾಡಿಕೊಂಡು 1 ಗಂಟೆ ಆದರೂ ಓದ್ಕೋತೀನಿ. ಇವತ್ತು ಟೈಮ್ ಸಿಕ್ತು ಓದ್ಕೊಳ್ಳೋಕೆ. 1 ಅವರ್ ನಾನು 1 ಅವರ್ ಮ್ಯಾಲೆ 1 ಅವರ್ 7ರಿಂದ 8 ಗಂಟೆ ತನಕ ಸೈಕಾಲಜಿ ತಗೊಂಡು ರೀಡ್ ಮಾಡೀನಿ. ಬೆಳವಣಿಗೆ ಮತ್ತು ವಿಕಾಸದ ಮೇಲೇ 3-4 ಪಾರ್ಟ್ಸ್ಗಳಾಗ್ತವು. ಆಲ್ಮೋಸ್ಟ್ ಇನ್ನೊಂದು 2 ಡೇಸಲ್ಲಿ ರಿವಿಷನ್ ಕೂಡ ಮುಗಿಬೋದು. ನೀವು ಕೂಡ ಇದೇ ರೀತಿಯಾಗಿ Study ಮಾಡಾಕ್ತೀರಿ ಅಂತ ಅಂದ್ಕೊಂಡು ಟೈಮು ಮತ್ತು ಯಾವ ಸಬ್ಜೆಕ್ಟನ್ನು ಯಾವ ಟೈಮಲ್ಲಿ ಓದ್ತಿರ್ತೀನಿ ಅದನ್ನು ಟೆಲಿಗ್ರಾಮಲ್ಲಿ ಸೆಂಡ್ ಮಾಡ್ತಿರ್ತೀನಿ. ಪ್ಲೀಸ್ ಅಲ್ಲಿ ಕನೆಕ್ಟ್ ಆಗಿ ನೀವು ನೋಡ್ಬೋದು. ಇದರಿಂದ ಗೃಹಿಣಿಯರಾಗಿ ನಾವು ಯಾವ ರೀತಿಯಾಗಿ ಅಭ್ಯಾಸಕ್ಕೆ ಟೈಮ್ ಕೊಡಬೇಕು ಅನ್ನೋದು ನಿಮಗೂ ಒಂದು ಲೆಕ್ಕ ಸಿಗ್ತೈತಿ, ಅದಕ್ಕೋಸ್ಕರ ಅಷ್ಟೇ. ಮತ್ತು ಬೆಳಗ್ಗೆ ಸೈಕಾಲಜಿ ಓದ್ಕೊಂಡಾದ್ಮೇಲೆ ನಾನೀಗ ಕೆಲಸ ಮಾಡ್ಕೋತಾನೆ ಸೋಷಿಯಲ್ ಸೈನ್ಸ್ ವಿಡಿಯೋವನ್ನು ನೋಡಾಕ್ತೀನಿ. ಯಾವ ವಿಡಿಯೋಸ್ಗಳನ್ನು ನೋಡ್ತಿರ್ತೀನಿ ಅದನ್ನು ಕೂಡ ಟೈಮ್ ಪ್ರಕಾರ ನಿಮಗೆ ಸೆಂಡ್ ಮಾಡ್ತಿರ್ತೀನಿ. ಈಗ 12 ಗಂಟೆ ಆಗಿರ್ಬೋದು. ನಾನು ಸೋಷಿಯಲ್ ಸೈನ್ಸಲ್ಲಿ ಓದ್ತಿರುವಂತಹ ಪಾಠ ಯಾವುದು ಅಂತಂದ್ರೆ ನಮ್ಮ ಹೆಮ್ಮೆಯ ಭಾರತ, ಭಾರತ ನಮ್ಮ ಹೆಮ್ಮೆ, ಆ ಪಾಠವನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅದಾದಮೇಲೆ ಅದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾನು ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ ಕೂಡ ಸ್ಟಾರ್ಟ್ ಮಾಡಿದ್ದೆ. ನಮ್ಮ ಹೆಮ್ಮೆಯ ಭಾರತ ಓದಿದಾದಮೇಲೆ ನಮ್ಮ ಹೆಮ್ಮೆಯ ಕರ್ನಾಟಕ, ಇದರಲ್ಲಿ 4 ಕರ್ನಾಟಕದಲ್ಲಿರುವಂತಹ 4 ವಿಭಾಗಗಳ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ ಆಗಿ ಸೋಷಿಯಲ್ ಸೈನ್ಸಲ್ಲಿ ನಾವು Study ಮಾಡ್ಬೋದು. ಬೆಂಗಳೂರು ವಿಭಾಗ, ಮೈಸೂರು ವಿಭಾಗ ಮತ್ತು ನಮ್ಮದು ಕಲಬುರ್ಗಿ ವಿಭಾಗ, ಅದ್ರ ಜೊತೆಗೆ ಬೆಳಗಾವಿ ವಿಭಾಗ. 4 ವಿಭಾಗದಲ್ಲಿ 4 ಬೇರೆ ಬೇರೆ ಪಾರ್ಟ್ಸ್ಗಳನ್ನು ಕೊಟ್ಟು ಪ್ರತಿಯೊಂದ್ರ ಮೇಲೂ ಕೂಡ ಕ್ವಶನ್ಸ್ಗಳನ್ನು ಕೊಟ್ಟಾರ ಬುಕ್ಕಲ್ಲಿ. ಅದನ್ನು ನಾನು SR education ಚಾನಲಲ್ಲಿ ಪೂರ್ತಿ ಇವತ್ತು ಬೆಂಗಳೂರು ಮುಗಿಬಹುದು, ನಾಳೆ ಉಳಿದ 3 ವಿಭಾಗಗಳನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ. ಇವತ್ತು ಬೆಂಗಳೂರು ಮುಗಿತೈತಿ ಕೆಲಸ ಮಾಡ್ಕೋತಾನೆ.
ನಮ್ಮ ಹೆಮ್ಮೆಯ ಭಾರತ ಮುಗೀತು, ಕಂಪ್ಲೀಟ್ ಆದಮೇಲೆ ನಮ್ಮ ಹೆಮ್ಮೆಯ ಕರ್ನಾಟಕದಲ್ಲಿ ಬೆಂಗಳೂರು ವಿಭಾಗವನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿ. ಓದೋಕೆ ಅಂದ್ರೆ ಕೆಲಸ ಮಾಡ್ಕೋತಾನೆ ಕೇಳ್ತಿರ್ತೀನಿ. ಯಾಕಂದ್ರೆ ಬಹಳಷ್ಟು ಸರ್ತಿ ಈ ವಿಡಿಯೋಸ್ಗಳನ್ನು ಕೇಳಿರೋದ್ರಿಂದ ಜಸ್ಟ್ ರಿವಿಷನ್ಗಾಗಿ ನಾನು ಮತ್ತೆ ಮತ್ತೆ ಹೇಳಾಕ್ತೀನಿ. ಈಗ ನಾನು ಏನು Study ಮಾಡಾಕ್ತೀನಲ್ಲ ಎಲ್ಲ ರಿವಿಷನ್. ಮತ್ತು ಇನ್ನೊಬ್ಬರು ಕಮೆಂಟ್ ಮಾಡಿದರು, ಅದನ್ನು ಯಾರು ಅಂತ ಗೊತ್ತಿಲ್ಲ, ಅದನ್ನು ಕಮೆಂಟ್ಸ್ಗಳ ಮೇಲೇನೂ ಕೂಡ ಒಂದು ವಿಡಿಯೋ ಮಾಡ್ತೀನಿ ನಾನು. ಯಾಕಂತಂದ್ರೆ ಅದಕ್ಕೆ ರಿಪ್ಲೈ ಮಾಡಲೇಬೇಕಲ್ಲ, ಎಲ್ಲರಿಗೂ ಗೊತ್ತಾಗಬೇಕು, ಅದಕ್ಕೋಸ್ಕರ. ಏನು ಕಮೆಂಟ್ ಇತ್ತಪ್ಪ ಅಂತಂದ್ರೆ, ನೀವು ಮೊದಲೇ ನೋಟ್ಸ್ ಮಾಡ್ಕೊಂಡಿರ್ತೀರಲ್ಲ ಅದನ್ನೇ ಓದಬೇಕು, ಮತ್ತೆ ಯಾಕೆ ನೋಟ್ಸ್ ಮಾಡ್ಕೊಳಾಕ್ತೀರಿ ಅಂಥೇಳಿ. ನಾನು ಈಗ ನೋಟ್ಸ್ ಮಾಡ್ಕೊಳಾಕ್ತಿಲ್ಲ, ನಿಮಗೆ ಮೊದಲಿಂದನೇ ಹೇಳ್ಕೊತ ಬಂದೀನಿ. ಈಗ study vlog ರೀಸೆಂಟಾಗಿ ಏನು ಸ್ಟಾರ್ಟ್ ಆಗೈತಿ, ಯಾವ ಪಾಯಿಂಟ್ ಬರೋದಿಲ್ವೋ ಅದನ್ನು ಮಾತ್ರ ನಾನು ಪಾಯಿಂಟಾಗಿ ನೋಟ್ ಮಾಡ್ಕೊಳಾಕ್ತೀನಿ. ಒಂದೇ ಬುಕ್ಕಲ್ಲಿ ಎಲ್ಲ ಸಬ್ಜೆಕ್ಟ್ಗಳದ್ದು ಪಾಯಿಂಟ್ಸ್ಗಳನ್ನು ಬರಲಾರ್ದು ಪಾಯಿಂಟನ್ನು ಮಾಡ್ಕೊಳಾಕ್ತೀನಿ. ಯಾಕಂತಂದ್ರೆ ಲಾಸ್ಟ್ ನಮ್ಗೆ ರಿವಿಷನ್ ಟೈಮಲ್ಲಿ ಅಷ್ಟೇ ನಾವು ಓದ್ಕೋಬೋದು. ಮತ್ತು ಶಾರ್ಟ್ಕಟ್ಟಾಗಿ ಒಂದೊಂದು ಸೆಂಟೆನ್ಸಲ್ಲಿರೋದನ್ನು ಒಂದೊಂದು ಶಬ್ದದಲ್ಲಿ ಯಾವ ರೀತಿಯಾಗಿ ನೆನ್ಪಿಟ್ಕೋಬೇಕು ಆ ರೀತಿ ನಾನು ನೋಟ್ಸ್ ಮಾಡ್ಕೊಳಾಕ್ತೀನಿ. ಬೇಕಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡಿ ತೋರಿಸ್ತೀನಿ. ಮ್ಯಾಥ್ಸ್ ಮಾತ್ರ ಯಾವುದೇ ರೀತಿಯಾಗಿ ನೋಟ್ಸ್ ಮಾಡಾಕ್ತಿಲ್ಲ, ಜಸ್ಟ್ ಪ್ರಾಕ್ಟೀಸ್ ಮಾಡಾಕ್ತೀನಿ ಅಷ್ಟೇ. ನಿಮಗೆ ಗೊತ್ತು, ಈ ಪಾಠ ಏನು ನೋಡಾಕ್ತೀನಲ್ಲ, ಇದು ಸಂಖ್ಯೆಗಳೊಂದಿಗೆ ಆಟ ಭಾಗ 2 ಐತಿ. ಇಲ್ಲಿನೂ ಕೂಡ ಯಾವುದೇ ನೋಟ್ಸ್ ನಾನು ಮಾಡ್ಕೊಳ್ಳಿಲ್ಲ. ಅವ್ರು ಹೇಳೋದನ್ನು ನೀಟಾಗಿ ಕೇಳಿಕೊಂಡು ಮತ್ತು ನನಗೆ ಬರುವಂತಹ ಲೆಕ್ಕಗಳನ್ನೆಲ್ಲ ಮಾಡಿ ನೋಡ್ತೀನಿ. ಎಲ್ಲನೂ ಕೂಡ ಆಲ್ಮೋಸ್ಟ್ ಬರ್ತಾವೆ. ಮ್ಯಾಥ್ಸ್ ಸ್ವಲ್ಪ ನನಗೆ ಈಸಿನೇ. ಮತ್ತು ಈಗೇನು 6ನೇ ಕ್ಲಾಸ್ನಲ್ಲಿ ಈಗ 2-3 ಪಾಠಗಳಲ್ಲಿ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ, ಬಿಡಿಸುವಂತಹ ಪ್ರಾಬ್ಲಮ್ಸ್ ಇಲ್ಲ. ಜಸ್ಟ್ ನಾವು ನೋಡ್ಕೊಳ್ಳೋ ಯಾವ ರೀತಿ ಅಂದ್ರೆ ಮೆಂಟಲ್ ಎಬಿಲಿಟಿ ಥರ ಐತಿ ಅಷ್ಟು ಆ ರೀತಿ ಅದಾವು. ಸಂಖ್ಯೆಗಳೊಂದಿಗೆ ಆಟನೂ ಕೂಡ ಇಲ್ಲಿವರೆಗೂ ನೋಡಿರುವಂತಹ ವಿಡಿಯೋಸ್ಗಳೆಲ್ಲ ಯಾವುದೇ ಲೆಕ್ಕಗಳನ್ನು ಬಿಡಿಸುವಂತಿಲ್ಲ, ಜಸ್ಟ್ ಅವ್ರು ಹೇಳೋದನ್ನು ಕೇಳಬೇಕು, ತಿಳ್ಕೊಬೇಕು ಅಷ್ಟೇ. ಸಂಖ್ಯೆಗಳೊಂದಿಗೆ ಆಟ ಭಾಗ 2 ಇದನ್ನು ನಾನು ಚಿಕ್ಕೋಡಿಯವ್ರದ್ದು, ಸ್ವಾಮಿ ವಿವೇಕಾನಂದ ಚಾನಲ್ ಚಿಕ್ಕೋಡಿಯವ್ರದ್ದು ನೋಡ್ತಿರ್ತೀನಿ. ಆಲ್ರೆಡಿ ಶೇರ್ ಕೂಡ ಮಾಡಿ ನಾನು ಟೆಲಿಗ್ರಾಮಲ್ಲಿ ಲಿಂಕ್ ಕೊಟ್ಟಿನಿ ವಿಡಿಯೋದು, ಯಾವುದನ್ನು ಬಿಟ್ಟಿಲ್ಲ. ಯಾವ್ದ್ಯಾವ್ದು Study ಮಾಡ್ತಿರ್ತೀನಿ ಎಲ್ಲ ವಿಡಿಯೋಸ್ಗಳ ಲಿಂಕನ್ನು ಕೂಡ ಸೆಂಡ್ ಮಾಡ್ತಿರ್ತೀನಿ. ಈ ಪಾಠದಲ್ಲಿ ಸೂಪರ್ ಸೆಲ್ ಅನ್ನೋವಂಥ ಒಂದು ಲೆಕ್ಕವನ್ನು ಬಿಡಿಸಿ ತೋರಿಸ್ತಾರೆ. ಭಾಳ ಈಸಿ ಮೆಥಡ್ ಐತಿ, ಸ್ವಲ್ಪ ನೀವು ಲಕ್ಷ ಕೊಟ್ಟು ನೋಡಬೇಕು. ತುಂಬಾ ಈಸಿ ಆದಂತಹ ಟಾಪಿಕ್, ಸ್ವಲ್ಪ ಲಕ್ಷ ಕೊಟ್ಟು ನೋಡಿದ್ರೆ ಎಕ್ಸಾಮಲ್ಲಿ ಬರ್ಬೋದು. ಯಾಕಂದರೆ ಹೊಸ ಚಾಪ್ಟರ್ಸ್ಗಳದಾವ ಇವೆಲ್ಲ, ಇದ್ರ ಮೇಲೆ ಕ್ವಶನ್ಸ್ ಬರ್ಬೋದು, ಗ್ಯಾರಂಟಿ ಬಂದೇ ಬರ್ತದೆ ಅಂಥೇಳಿ ನನ್ನ ಅನಿಸಿಕೆ. ಈ 6ನೇ ಕ್ಲಾಸ್ದು ಏನೈತಲ್ಲ ಸ್ವಲ್ಪ ನೀಟಾಗಿ Study ಮಾಡ್ಕೊಳ್ಳೇಬೇಕು ನಾವು.
ಮತ್ತು 6ನೇ ಕ್ಲಾಸಿನ ಫಸ್ಟ್ ಲೆಸನಲ್ಲಿ ಸ್ವಲ್ಪ ಸಂಖ್ಯೆಗಳ ವಿನ್ಯಾಸದಲ್ಲಿ ವಿರಹಂಕ ಸಂಖ್ಯೆಗಳು ಮತ್ತು ಎಣಿಕೆ ಸಂಖ್ಯೆಗಳು ಈ ರೀತಿಯಾಗಿ ಪದಗಳನ್ನು ಬೇರೆ ಬೇರೆ ಬಳಸ್ಯಾರ ಸಂಖ್ಯೆಗಳಿಗೆ. ಸಂಖ್ಯೆಗಳ ವಿನ್ಯಾಸ ಪಾಠದಲ್ಲಿ ಸ್ವಲ್ಪ ಅದನ್ನು ಕೂಡ ನೀವು ನೀಟಾಗಿ ನೋಡ್ಕೋರಿ. ಪ್ರಾಬ್ಲಮ್ಸ್ಗಳನ್ನು ಕೂಡ ಸರ್ ನೀಟಾಗಿ ಹೇಳ್ಕೊಟ್ಟಾರ. ಈ ಸರು ಕೋತ್ ಸರ್ ಅಂತ ಹೇಳಿ ನೀಟಾಗಿ ಹೇಳ್ಕೊಟ್ಟಾರ. ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಸೆಂಡ್ ಮಾಡಿನ ಲಿಂಕನ್ನು ಅಲ್ಲಿ ನೋಡ್ಬೋದು ನೀವು. ಮ್ಯಾಥ್ಸ್ ಕ್ಲಾಸ್ಗಳಿಗೆ ಇವ್ರದ್ದು ವಿಡಿಯೋಸ್ಗಳನ್ನೇ ರೆಫರ್ ಮಾಡೀನಿ, ಬಟ್ ಕಂಟಿನ್ಯೂ ಆಗಿಲ್ಲ. ಇನ್ನೊಂದು 2 ವಿಡಿಯೋಸ್ಗಳಷ್ಟೇ ಉಳ್ದವು. ಅವಿಷ್ಟು ನೋಡಿದ್ನಂದ್ರೆ ಈ ವಿಡಿಯೋಸ್ ಇವ್ರದ್ದು ಹೆಚ್ಚು ವಿಡಿಯೋಸ್ಗಳಿಲ್ಲ. ನೋಡೋಣ, ನಾನೇ ಪ್ರಾಬ್ಲಮ್ಸ್ಗಳನ್ನು ಬುಕ್ ನೋಡಿ ಸಾಲ್ವ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಇಲ್ಲಿವರೆಗೂ ಇನ್ನೊಂದು 2 ವಿಡಿಯೋಸ್ ಕಂಪ್ಲೀಟ್ ಆಯಿತು ಅಂತಂದ್ರೆ ಇವ್ರು ಹಾಕಿರುವಂತಹ ಎಲ್ಲ ವಿಡಿಯೋಸ್ಗಳು ಮುಗೀತು. ನೆಕ್ಸ್ಟ್ ಹಾಕ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ಇವ್ರದ್ದು ಕೂಡ ಆನ್ಲೈನ್ ಕ್ಲಾಸ್ ಐತಿ, ಯಾರಾದರೂ ಜಾಯಿನ್ ಆಗೋರಿದ್ರೆ ಆಗ್ಬೋದು ಮ್ಯಾಥ್ಸ್ ಕ್ಲಾಸಿಗೆ. ಈ ರೀತಿಯಾಗಿ ಇವತ್ತು ನಾನು ಸಂಖ್ಯೆಗಳೊಂದಿಗೆ ಆಟ ಪಾಠವನ್ನು ಭಾಗ 2 ಪೂರ್ತಿಯಾಗಿ ಮುಗಿಸ್ಕೊಂಡಿನಿ. ಭಾಗ 2 ಭಾಗ 3 ಎರಡನ್ನೂ ಕೂಡ ಪೂರ್ತಿಯಾಗಿ ಮುಗಿಸ್ಕೊಂಡಿನಿ ಇವತ್ತು. ಮತ್ತು ನಾನು ಟೆಲಿಗ್ರಾಮಲ್ಲಿ ಆಲ್ರೆಡಿ ಹೇಳಿರುವಂಗೆ ನಾನು ಯಾವ ಟೈಮಲ್ಲಿ ನಂದು ಯಾವ ಸಬ್ಜೆಕ್ಟನ್ನು Study ಮಾಡ್ತಿರ್ತೀನಿ ಅದನ್ನು ಲಿಂಕ್ ಕೊಡಾಕತ್ತೀನಿ ಅಂತ ಹೇಳೀನಿ. ಬಟ್ ಅದೇ ಟೈಮಲ್ಲಿ ನೀವು ಅದನ್ನೇ ಮಾಡಬೇಕು ಅಂತಲ್ಲ, ಅದು ನಿಮ್ಮ ಟೈಮ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈ ಟಾಪಿಕ್ಸ್ಗಳನ್ನು ಮುಗಿಸ್ಕೋರಿ ಅಂಥೇಳಿ ಅಷ್ಟೇ. ಯಾಕಂದರೆ ಒಂದು ತಿಂಗಳ ಟಾರ್ಗೆಟಲ್ಲಿ ಎಷ್ಟು ಮುಗಿಸ್ಕೋಬೋದು, ಮ್ಯಾಕ್ಸಿಮಮ್ ಎಷ್ಟು ನಾವು ಕಂಪ್ಲೀಟ್ ಮಾಡ್ಕೋಬೋದು ಅಷ್ಟು ಒಂದು ಲೆಕ್ಕ ಹಾಕ್ಕೊಂಡು ನಾನು ಈಗ ವಿಡಿಯೋಸ್ಗಳನ್ನು ನೋಡಿ ಓದ್ಲಾಕ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ ಅಷ್ಟೇ. ಮತ್ತು ಇನ್ನೊಂದು ಸೋಷಿಯಲ್ ಸೈನ್ಸ್ ಮತ್ತು ಸೈನ್ಸ್ ಸಬ್ಜೆಕ್ಟ್ಸ್ಗಳನ್ನು ಆದಷ್ಟು ಫಾಸ್ಟಾಗಿ ಮುಗಿಸ್ಕೋರಿ, ಯಾಕಂದರೆ ಟೈಮ್ ಜಾಸ್ತಿ ಇಲ್ಲ. ಅಂದರೆ ಪೇಪರ್ 1 ಪೇಪರ್ 2 ಎರಡೂ ಬರೆಯೋರು 6th ಕ್ಲಾಸಿಂದ 10thವರೆಗೆ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು. ಮತ್ತು ಸೆಕೆಂಡ್ ಪೇಪರ್ ಏನಂದರೂ ನಿಮ್ಮದು ಸಬ್ಜೆಕ್ಟ್ ಇಂಗ್ಲೀಷ ಮ್ಯಾಥ್ಸ್ ಇತ್ತಂದ್ರಂತೂ ಬಂಪರ್. ಫಸ್ಟ್ ಸೆಕೆಂಡ್ ಎರಡರಲ್ಲೂ ಕೂಡ ಸೇಮ್ ಸಬ್ಜೆಕ್ಟ್ಸ್ಗಳಿರ್ತಾವೆ, ಏನೂ ತೊಂದರೆ ಇರಲ್ಲ. But second paper social science ಇದ್ದವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಅಷ್ಟೇ. ಹೆಚ್ಚಿಗೆ ಒಂದು ಸಬ್ಜೆಕ್ಟ್ ಹೆಚ್ಚಿಗೆ ಆಗ್ತತಿ, 6 ಸಬ್ಜೆಕ್ಟ್ಸ್ಗಳನ್ನು ಓದ್ಕೋಬೇಕಾಕೈತಿ. ಮತ್ತು ಈಗ ನಾನು ಸೈನ್ಸ್ ಸಸ್ಯಗಳಲ್ಲಿ ಪೋಷಣೆ ಕಂಪ್ಲೀಟ್ ಆಗಿತ್ತು, ಈಗ ಪ್ರಾಣಿಗಳಲ್ಲಿ ಪೋಷಣೆ ಓದಾಕ್ತೀನಿ. ನಿನ್ನೆ ಸಸ್ಯಗಳಲ್ಲಿ ಪೋಷಣೆ ಪೂರ್ತಿಯಾಗಿ ಕಂಪ್ಲೀಟ್ ಆಗೈತಿ. ಈಗ 7th ಕ್ಲಾಸಿಂದು ಸೆಕೆಂಡ್ ಲೆಸನ್ ಸ್ಟಾರ್ಟ್ ಮಾಡೀನಿ. ಆಲ್ರೆಡಿ 6th ಕ್ಲಾಸಿಂದ ಎಲ್ಲ ಓದಿ ನೋಟ್ಸ್ ಕೂಡ ಮಾಡಿ ಟೆಲಿಗ್ರಾಮಲ್ಲಿ ಅವುಗಳನ್ನು ಕೂಡ ನೋಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ.
ಮ್ಯಾಥ್ಸನ್ನು ನಾನು 3:45ರಿಂದ 5, 4:45ರವರೆಗೂ 1 ಗಂಟೆ ಓದ್ಕೊಂಡಿನಿ. ನಡು ಒಂದು ಸ್ವಲ್ಪ ಗ್ಯಾಪ್ ತಗೊಂಡು ಈಗ 6 ಗಂಟೆಯಿಂದ ನಾನು ಸೈನ್ಸ್ ತಗೊಂಡಿನಿ. ಸೈನ್ಸಲ್ಲಿ ಪ್ರಾಣಿಗಳಲ್ಲಿ ಪೋಷಣೆ ತುಂಬಾ ಈಸಿ ಆದಂತಹ ಟಾಪಿಕ್ಕು. ನಾವು ಮೊದಲಿಂದನೂ ಓದ್ಕೋತಾ ಬಂದೀವಿ ಇವೆಲ್ಲ. ಸ್ವಲ್ಪ ಯಾವುದಾದ್ರೂ ಪಾಯಿಂಟ್ಗಳು ನೆನಪು ಹಾರಿದ್ದು ಅಂದರೆ ಇಲ್ಲಿ ಗ್ಲ್ಯಾನ್ಸ್ ಮಾಡ್ಕೋತಾನೆ. ಯಾವುದು ಮೇನ್ ಪಾಯಿಂಟ್ ಇರ್ತೈತಿ, ಅದೇ ಹೇಳಿದ್ನಲ್ಲ, ನಮಗೆ ಯಾವುದು ಬರಂಗಿಲ್ಲ ಪಾಯಿಂಟ್ ಗೊತ್ತಿಲ್ಲಲ್ಲ, ಅದನ್ನು ಮಾತ್ರ ನೋಟ್ ಮಾಡ್ಕೋರಿ, ಎಲ್ಲವನ್ನು ಕೂಡ ನೋಟ್ ಮಾಡ್ಕೊಳ್ಳೋದು ಬೇಡ. ಈಗ ದ್ಯುತಿ ಸಂಶ್ಲೇಷಣೆಗೆ ಯಾವ್ದು ಬೇಕು, ಪತ್ರಹರಿತ್ತು ಬೇಕೇ ಬೇಕು. ಅದನ್ನೆಲ್ಲ ನಾವು ಬರ್ಕೋತಾ ಕುಂತ್ರ ಅಲ್ಲ, ಮೇನ್ ಇಂಪಾರ್ಟೆಂಟ್ ಏನಿರ್ತಾವು ಅದನ್ನು ಬರ್ಕೋಬೇಕು. ಈಗ ಹೊಸದು ವಿಷಯ ಏನು ಅಂತಂದ್ರೆ, ನೈಟ್ರೋಜನನ್ನು ಸಸ್ಯಗಳು ವಾತಾವರಣದಿಂದ ಅಥವಾ ಗಾಳಿಯಲ್ಲಿರುವ ನೈಟ್ರೋಜನನ್ನು ಡೈರೆಕ್ಟಾಗಿ ತಗೊಳಂಗಿಲ್ಲ. ಅದು ಯಾವ ರೀತಿಯಲ್ಲಿ ತಗೋತೈತಿ? ಮಣ್ಣಿನಲ್ಲಿರುವ ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಸ್ಗಳು ವಾತಾವರಣದಲ್ಲಿರುವ ನೈಟ್ರೋಜನನ್ನು ಹಿಡಿದಿಟ್ಕೊಂಡು ಅದನ್ನು ಭೂಮಿಯಲ್ಲಿರುವಂತಹ ಬೇರುಗಳಿಗೆ, ಮಣ್ಣಿನಲ್ಲಿರುವಂತಹ ಬೇರುಗಳಿಗೆ ಟ್ರಾನ್ಸ್ಫರ್ ಮಾಡ್ತಾವೆ. ಈ ರೀತಿಯಾಗಿ ನೈಟ್ರೋಜನ್ ವಾತಾವರಣದಿಂದ ಸಸ್ಯಗಳಿಗೆ ವರ್ಗಾವಣೆ ಆಗ್ತೈತಿ. ಇವುಗಳೆಲ್ಲ ಸ್ವಲ್ಪ ಹೊಸ ಪಾಯಿಂಟ್ಸ್ಗಳು. ನಾನು ಎಕ್ಸಾಂಪಲ್ ಹೇಳಿದೆ, ಇದು ಕೂಡ ನಮಗೆ ಮೊದಲಿಂದ ಗೊತ್ತಿತ್ತು ಅಂದ್ರೆ ಹೊಸ ಪಾಯಿಂಟ್ ಏನಲ್ಲ. ಕೆಲವೊಂದಿಷ್ಟು ಹೊಸ ಪಾಯಿಂಟ್ಸ್ಗಳು ಯಾವ್ಯಾವ ಇರ್ತಾವೆ ನೋಡಿಕೊಂಡು ಅದನ್ನಷ್ಟೇ ಮಾತ್ರ ನಾವು ನೋಟ್ಸ್ ಮಾಡ್ಕೋಬೇಕು. ಎಲ್ಲನೂ ಬರ್ಕೋತ ಕೂಡಕ್ಕೆ ಇಲ್ಲಿ ಟೈಮ್ ಇಲ್ಲ, ಅದಕ್ಕೋಸ್ಕರ. ಮತ್ತು ಅದೇ ಕೆಲವೊಂದಿಷ್ಟು ಜನ ಯಾವಾಗಲೂ ನೀವು ನೋಟ್ಸ್ ಮಾಡ್ಕೋತಿರ್ತೀರಲ್ಲ, ಮೊದಲಿನ ನೋಟ್ಸ್ ಇಲ್ಲೇನಂತೇಳಿ, ಅದಕ್ಕೆ ಹೇಳಾಕ್ತೀನಿ. ಯಾವ್ದು ಬೇಕೋ ಆ ಪಾಯಿಂಟನ್ನು ಮಾತ್ರ ನಾನು ಬರೀತಿರ್ತೀನಿ. ಬೆಳಿಗ್ಗೆ 1 ಅವರ್ ಸೈಕಾಲಜಿ ಆಯಿತು, ಕೆಲಸ ಮಾಡ್ಕೋತಾ ಸೋಷಿಯಲ್ ಸೈನ್ಸ್ ಆಯಿತು, ಮತ್ತು ಮಧ್ಯಾಹ್ನ 4 ಗಂಟೆಯಿಂದ ಸಂಖ್ಯೆಗಳೊಂದಿಗೆ ಆಟ ಮುಗಿಸ್ಕೊಂಡಿನಿ. ಅದಾದಮೇಲೆ ಸ್ವಲ್ಪ ಸೈನ್ಸ್ ಪ್ರಾಣಿಗಳಲ್ಲಿ ಪೋಷಣೆ ಪಾಠವನ್ನು ಮುಗಿಸ್ಕೊಂಡಿನಿ. 6ರಿಂದ 7:30 ತನಕ ಸೈನ್ಸ್ ತೊಗೊಂಡಿದ್ದೆ, ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡೀತು. ಅದಾದಮೇಲೆ ನಾನೀಗ 8 ಗಂಟೆಗೆ ಕನ್ನಡ ಸಬ್ಜೆಕ್ಟನ್ನು ತಗೊಂಡಿನಿ. ಕನ್ನಡದಲ್ಲಿ ಭಾಷಾ ಕಲಿಕೆ ಮತ್ತು ಬೋಧನೆಯ ವೈಜ್ಞಾನಿಕ ನಿಯಮಗಳು, ಇದನ್ನು ನಾನು ನವಚೇತನ ಎಜುಕೇಷ್ನಲ್ ಚಾನಲ್ ಅವ್ರದ್ದು ವಿಡಿಯೋವನ್ನು ನೋಡ್ತೀನಿ. ಆಲ್ಮೋಸ್ಟ್ ಕನ್ನಡ ಮತ್ತು ಇಂಗ್ಲೀಷ್ ಪೆಡಗಾಗಿಗಾಗಿ ನವಚೇತನ ಚಾನಲನ್ನು ನೋಡಾಕ್ತೀನಿ. ಅದನ್ನು ಕೂಡ ಲಿಂಕ್ ಶೇರ್ ಮಾಡಿ ನಾನು ಟೆಲಿಗ್ರಾಮ್ ಚಾನಲಲ್ಲಿ, ಅಲ್ಲಿ ನೀವು ನೋಡ್ಬೋದು. ಭಾಷಾ ಕಲಿಕೆ ಮತ್ತು ಬೋಧನೆಯ ವೈಜ್ಞಾನಿಕ ನಿಯಮಗಳು ಅಷ್ಟೊಂದೇನು ಭಾಳ ಇದು ಇಲ್ಲ, ಕಾಂಪ್ಲಿಕೇಟೆಡ್ ಇಲ್ಲ, ಆರಾಮಾಗಿ ನೀವು ಓದ್ಕೋಬೋದು. ಮತ್ತು ಇನ್ನೊಂದು ಏನಂತಂದ್ರೆ, ಅದ್ರ ಜೊತೆಗೇ ನಾನು ಇಂಗ್ಲೀಷಲ್ಲೂ ಕೂಡ ಅದೇ ಟಾಪಿಕನ್ನು Study ಮಾಡಿದೆ, ಪ್ರಿನ್ಸಿಪಲ್ ಆಫ್ ಲ್ಯಾಂಗ್ವೇಜ್ ಟೀಚಿಂಗ್. ಎರಡರಲ್ಲೂ ಕೂಡ ಕೆಲವೊಂದಿಷ್ಟು ಎಲ್ಲ ಪಾಯಿಂಟ್ಸ್ಗಳು ಸ್ವಲ್ಪ ಸೇಮ್ ಅದಾವು. ಈ ರೀತಿ ಎರಡನ್ನು ಕೂಡಿಸಿ Study ಮಾಡೋದ್ರಿಂದ ನಮ್ಮ ಟೈಮು ಸೇವ್ ಆಗ್ತೈತಿ ಮತ್ತು ಬೇಗನೆ. ಈಗ ಮೊದಲಿಗೆ ಕನ್ನಡಲ್ಲಿ ಅದನ್ನೇ Study ಮಾಡಿರ್ತೀವಲ್ಲ, ಇಂಗ್ಲೀಷಲ್ಲೂ ಕೂಡ ಅದೇ ಟಾಪಿಕನ್ನು Study ಮಾಡೋದ್ರಿಂದ ಎರಡರಲ್ಲೂ ಕೂಡ ತಿಳಿದು ಬಿಡ್ತೈತಿ. ಕನ್ನಡದಲ್ಲಿ ತಿಳ್ಕೊಂಡಿರ್ತೀವಿ, ಇಂಗ್ಲೀಷಲ್ಲೂ ಈಸಿಯಾಗಿ ನಾವು Study ಮಾಡ್ಬೋದು. ಈ ರೀತಿ ನೀವು ಇಂಗ್ಲೀಷ್ ಮತ್ತು ಕನ್ನಡ ಪೆಡಗಾಗಿಯನ್ನು Study ಮಾಡ್ಕೋರಿ. ನಾನು ಅದಕ್ಕೆ ಎರಡು ವಿಡಿಯೋವನ್ನು ಒಟ್ಟಿಗೆ ಶೇರ್ ಮಾಡಿ ನಿಮಗೆ. ಕನ್ನಡದಲ್ಲಿ ಭಾಷಾ ಬೋಧನೆಯ ಮನೋವೈಜ್ಞಾನಿಕ ನಿಯಮಗಳು ಅಂತೈತಿ ಮತ್ತು ಪ್ರಿನ್ಸಿಪಲ್ಸ್ ಆಫ್ ಲ್ಯಾಂಗ್ವೇಜ್ ಟೀಚಿಂಗ್ ಅಂಥೇಳಿ ಇಂಗ್ಲೀಷ್ ಪೆಡಗಾಗಿಯಲ್ಲೈತಿ, ಎರಡನ್ನು ಕೂಡ ಶೇರ್ ಮಾಡೀನಿ. ಈ ರೀತಿಯಾಗಿ ಇಂಗ್ಲೀಷ್ ಮತ್ತು ಕನ್ನಡ ಪೆಡಗಾಗಿಯನ್ನು ಇವತ್ತು ಮುಗಿಸ್ಕೊಂಡಿನಿ. 8ರಿಂದ 9ರ ತನಕ ನಾನು ಕನ್ನಡ ಪೆಡಗಾಗಿ ತೊಗೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ಗ್ಯಾಪ್ ಬಿಟ್ಟು ನಾನು 9:30ರಿಂದ 10:30ವರೆಗೂ ಇಂಗ್ಲೀಷ್ ಪೆಡಗಾಗಿ Study ಮಾಡೀನಿ. ಈ ರೀತಿಯಾಗಿ ಇವತ್ತಿನ Study ಇತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ತೈತಿ ಅಂದ್ಕೊಂಡಿನಿ. ಮತ್ತೇನಾದರೂ ಕ್ವೆಶನ್ಸ್ಗಳಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಎಲ್ಲ ಕಮೆಂಟ್ಸ್ಗಳಿಗೂ ಕೂಡ ರಿಪ್ಲೈ ಮಾಡ್ತೀನಿ ನಾನು, ಯಾವುದನ್ನು ಬಿಡೋಂಗಿಲ್ಲ. ಇಲ್ಲಾಂದ್ರೆ ನನಗೆ ಯಾವುದಾದ್ರೂ ಗೊತ್ತಿಲ್ಲದೆ ಇರುವಂತಹ ವಿಷಯದ ಬಗ್ಗೆ ಕೇಳಿದ್ರಿ ಅಂತಂದ್ರೆ ಯಾರಾದ್ರ ಹತ್ರ ಕೇಳಿ ಆದ್ರೂ ನಾನು ಕಮೆಂಟ್ ಮಾಡ್ತಿರ್ತೀನಿ. ಅಂಥ ಸಮಯದಲ್ಲಿ ಸ್ವಲ್ಪ ಟೈಮ್ ಹಿಡಿತದೆ ಅಷ್ಟೇ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತು ಕೂಡ ಪೂರ್ತಿಯಾಗಿ ನಿನ್ನೆನೇ ಸ್ವಲ್ಪ ಗ್ಯಾಪ್ ಆಗಿತ್ತು ಸ್ಟಡೀಸ್, ಆದ್ರೂ ಕೂಡ ಕವರ್ ಮಾಡಿಕೊಂಡೆ 3 ಸಬ್ಜೆಕ್ಟನ್ನು. ಇವತ್ತು ಟೋಟಲಿ 6 ಸಬ್ಜೆಕ್ಟನ್ನು ಕೂಡ ನಾನು ಕವರ್ ಮಾಡ್ಕೊಂಡಿನಿ. ಆದಷ್ಟು ಸೋಷಿಯಲ್ ಮತ್ತು ಸೈನ್ಸ್ ಸಬ್ಜೆಕ್ಟ್ಸ್ಗಳನ್ನು ಬೇಗ ಬೇಗ ಓದ್ಕೊಂಡು ಮುಗಿಸ್ಕೋರಿ. ಪೂರ್ತಿ ಡಿಟೇಲಾಗಿ ಒಂದೇ ಪಾಠದಲ್ಲಿ ಕೂತ್ಕೊಂಡ್ರೆ ಆಗಂಗಿಲ್ಲ. ದಿನಕ್ಕೆ 2-3 ಪಾಠನಾದರೂ ನಾವು ಕಂಪ್ಲೀಟ್ ಮಾಡಿಕೊಳ್ಳೇಬೇಕು. 2 ದಿವಸ ನಾನು ನಿಮಗೆ ತೋರಿಸಿದ್ದೆ ಯಾವ್ಯಾವ ಸಬ್ಜೆಕ್ಟನ್ನು ಓದೀನಿ, ಅದನ್ನೆಲ್ಲ ಒಂದು ಲಿಸ್ಟ್ ಮಾಡಿ ಬರೆದಿಡಾಕ್ತೀನಿ ಅಂತೇಳಿ ಒಂದು ಕಾಲಮ್ ಹಾಕಿ. ಅದು ಬುಕ್ ಸಿಗಾಕತ್ತಿಲ್ಲ, ಸಿಕ್ಕಾದ್ಮೇಲೆ ಎಲ್ಲ ಬರೆದು ನಿಮಗೆ ತೋರಿಸ್ತೀನಿ. ಹುಡುಗರು ಎಲ್ಲೋ ಇಟ್ಟಾರದು ಸಿಗಾಕತ್ತಿಲ್ಲ, ಸಿಗ್ತೈತಿ. ಸಿಕ್ಕಾದ್ಮೇಲೆ ನಿಮ್ಮ ಜೊತೆ ಮತ್ತೊಮ್ಮೆ ಶೇರ್ ಮಾಡ್ಕೋತೀನಿ. ಅಂದ್ರೆ ಡೈಲಿ ಏನೇನು ಇವತ್ತು ಓದ್ಕೊಂಡ ಆ ಕಾಲಮ್ ಮಾಡಿ ಎಲ್ಲ ಸಬ್ಜೆಕ್ಟ್ಗಳದ್ದು ಕಾಲಮ್ ಮಾಡಿ ಬರೆದಿಡಾಕ್ತೀನಿ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.